ಪಂಖ ಫೌಂಡೇಶನ್ ಚಿಕ್ಕೋಡಿ ಇವರು ರಾಜ್ಯದ ಎಲ್ಲ ಮಕ್ಕಳಿಗಾಗಿ ಮುಕ್ತ ಅವಕಾಶವಿರುವ ಸ್ವಾತಂತ್ರ್ಯ ಹೋರಾಟಗಾರರ ಛದ್ಮವೇಷ ಸ್ಪರ್ಧೆಯನ್ನು ಕಿರಿಯ ಹಾಗೂ ಹಿರಿಯ ವಿಭಾಗದಲ್ಲಿ ಏರ್ಪಾಟ ಮಾಡಿದ್ದರು. ನಮ್ಮ ಶಾಲೆಯ ವೈಷ್ಣವಿ ಅನಿಲ್ ಮಗದುಮ್ ಇವಳು ಕಿರಿಯರ ವಿಭಾಗದಲ್ಲಿ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿದ್ದರಿಂದ ಎರಡನೇ ಬಹುಮಾನವನ್ನು ಹಾಗೂ ನಗದು ಹಣವನ್ನು ಪಡೆದಳು ಎಂದು ಹೇಳಲು ತುಂಬ ಹೆಮ್ಮೆ ಅನಿಸುತ್ತದೆ. ನೋಡಿ ಅವಳ performance.
Good morning, everybody. My name is Vaishnavi Anil Magdum. I am studying in second standard. My school name is Government Lower Primary Kannada School, Ulagaddiwadi. Today I become Jhansi Rani Lakshmibai. चमक उठी सन 57 में वह तलवार पुरानी थी. बुंदेले हर बोलों के मुँह हमने सुनी कहानी थी. खूब लड़ी मर्दानी, वह झांसी वाली रानी थी, वह झांसी वाली रानी थी. जब तक मेरे शरीर में रक्त है, जब तक मेरे हृदय में धड़कन है, जब तक मेरे श्वास में प्राण है, मैं पूर्ण निष्ठा से झांसी की सेवा करूंगी. नहीं झुकने दूंगी माँ झांसी का स्वाभिमान, नहीं झुकने दूंगी मातृभूमि का मस्तक. अंग्रेजों, मैं मेरी झांसी नहीं दूंगी, मैं मेरी झांसी नहीं दूंगी, मैं मेरी झांसी किसी को नहीं दूंगी. अंग्रेजों भाग जाओ, अंग्रेजों भाग जाओ, अंग्रेजों भाग जाओ. हर हर महादेव, हर हर महादेव, हर हर महादेव. बोलो भारत माता की जय, बोलो भारत माता की जय. ನಮಸ್ಕಾರ.
ಇವಳು ನಲಿಕಲಿ ಮಗು ಇಷ್ಟು ಚೆನ್ನಾಗಿ ಹಿಂದಿಯಲ್ಲಿ ಮಾತನಾಡಿರುವುದು ನಮಗೆ ಹೆಮ್ಮೆಯ ವಿಷಯ. ಈ ವಯಸ್ಸಿನಲ್ಲಿ ಮಕ್ಕಳು ಕನ್ನಡ ಮಾತನಾಡಲು ಹಿಂಜರಿಯುವಂಥದ್ರಲ್ಲಿ ಇವಳು ಹಿಂದಿಯಲ್ಲಿ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿ ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ, ಟ್ರೋಫಿ ಎಲ್ಲ ಗೆದ್ದಿದ್ದು ನಮಗೆ ಹೆಮ್ಮೆಯೇ ಸರಿ. ಇನ್ನು ಈತ ಆದರ್ಶ್ ವಿರೂಪಾಕ್ಷ ಖೋತ್, ಐದನೇ ತರಗತಿಯ ವಿದ್ಯಾರ್ಥಿ. ಇವನು ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ. ಒಂದು ಶಾಲೆಯಿಂದ ಇಬ್ಬರು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇತ್ತು. ಇವನು ಕೂಡ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿ ಸಮಾಧಾನಕರ ಬಹುಮಾನವನ್ನು ಪಡೆದಿದ್ದಾನೆ. ನೋಡಿ ಇವನ ಪ್ರದರ್ಶನ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಆದರ್ಶ್ ವಿರೂಪಾಕ್ಷಿ ಖೋತ್. ನನ್ನ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಉಳ್ಳಾಗಡ್ಡಿವಾಡಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಾನು ಈಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪಾತ್ರದಲ್ಲಿ ಬಂದಿದ್ದೇನೆ. ಏ ಕ್ಯಾಕರೆ, ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೇನು ನನಗೆ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿ ನಾಯಿಗೆ ಏನು ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿದಿರ ನಾಡೈತಿ. ಕಿತ್ತೂರು ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಗ ನೀನು ಜೀವ ಭಯ ತೋರಿಸ್ತಿ? ಫಿರಂಗಿಯವರ ಎದೆಗೊಂಡಿಗೆ ಭೂಮಿಗೆ ರಕ್ತ ಬಿದ್ದು ಸೋತ್ವಿ ಅನ್ನೋ ಸೊಲ್ ಕೇಳಾಕ ಕನ್ನಡಿಗರು ಕಾದ ಕುಂತಾರ. ಕಿತ್ತೂರು ಸ್ವಾತಂತ್ರ್ಯ ಮಾಡಬೇಕು ಅಂತ ಸಂಕಲ್ಪ ಸಂಕಲ್ಪ ತೊಟ್ಟಿರೋ ಗಂಡಿದೆ ಗುಂಡಿಗೆ ಇರೋ ಗಂಡು ಭೂಮಿ ನಮ್ಮದು. ಈ ಕನ್ನಡ ಭೂಮ್ಯಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯಕ ಸಿದ್ಧರಾಗಿದ್ದಾರೆ. ಅಪ್ಪಣೆ ಕೊಡು ತಾಯಿ. ಕಾಲು ಕೆದರಿ ಜಗಳಕ್ಕೆ ಬಂದ ಕೆಂಪು ಮುಖದ ಕೋತಿನ ತಲೆನ ಅಡ್ಡಡ್ಡ ಸೀಳಿ ಬಿಡುತ್ತೇನೆ. ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ. ಹರ ಹರ ಮಹಾದೇವ್, ಹರ ಹರ.